Hi friends, Mutturaj arts and craft ಚಾನಲ್ಗೆ ಸ್ವಾಗತ. ನಾನು ಈಗ ಮಾಡುವ ರೆಸಿಪಿ ಕೋಸಂಬರಿ. ಕೋಸಂಬರಿಗೆ ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಟೊಮೆಟೊ, ಸೌತೆಕಾಯಿ, ಉಪ್ಪು, ಜೀರಿಗೆ, ಶೇಂಗಾ ಪುಡಿ, ಹಸಿಮೆಣಸಿನಕಾಯಿ ಮತ್ತು ಗಟ್ಟಿಯಾದ ಮೊಸರು, ಕೊನೆಗೆ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ಹೇಗೆ ಮಾಡಬೇಕು ಅಂತ ನೋಡಿ. ಮೊದಲಿಗೆ ಈರುಳ್ಳಿ, ಆಮೇಲೆ ಸೌತೆಕಾಯಿ ಸಪ್ಪೆ ತೆಗೆದು ಸಣ್ಣಗೆ ಕಟ್ ಮಾಡಿಕೊಂಡಿರೋದು, ಟೊಮೆಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕಾಯಿ ಬೀಜ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ ಮಾಡಿಕೊಂಡಿರುವುದು ಎಲ್ಲವನ್ನು ಚೆನ್ನಾಗಿ ಕಲಸಿ, ಎಲ್ಲ ಚೆನ್ನಾಗಿ ಕಲಿಸಬೇಕು. ಎಲ್ಲ ಸಮನಾಗಿ ಕೂಡಿಕೊಳ್ಳಬೇಕು. ಅದಕ್ಕೆ ಗಟ್ಟಿಯಾದ ಮೊಸರು ಹಾಕಿ ಚೆನ್ನಾಗಿ ಕಲಸಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು. ಇದರಲ್ಲಿ ಎಣ್ಣೆ ಅಂಶ ಸ್ವಲ್ಪನೂ ಇರುವುದಿಲ್ಲ. ಚೆನ್ನಾಗಿ ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಸಿ. ಇವಾಗ ಕೋಸಂಬರಿ ರೆಡಿಯಾಗಿದೆ ನೋಡಿ. ಬೇಕಾದರೆ ಇನ್ನೂ ಜಾಸ್ತಿ ನೀರು ಹಾಕಿ ಅಳಸು ಮಾಡ್ಕೋಬಹುದು. ಮೊಸರು ಇಲ್ಲ ಅಂತ ಅಂದರೆ ಮಜ್ಜಿಗೆ ಕೂಡ ಹಾಕೋಬಹುದು. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ. ಇವಾಗ ಇದನ್ನು ಊಟಕ್ಕೆ ಬಡಿಸೋಣ ಕೋಸಂಬರಿ. ಇದರ ಜೊತೆಗೆ ತೊಗರಿಬೇಳೆ ಸಾಂಬಾರು ಮಾಡಿದ್ದೇನೆ. ಜೊತೆಗೆ ಚಪಾತಿ. ಮದುವೆ ಮನೆಯಲ್ಲಿ ಮಾಡ್ತಾರಲ್ಲ, ಅದಕ್ಕಿಂತ ಚೆನ್ನಾಗಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ ಫ್ರೆಂಡ್ಸ್ ಆದರೆ ಸಬ್ಸ್ಕ್ರೈಬ್ ಮಾಡಿ. Bye friends.